ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಎಕ್ಸಾಂಪಲ್ ಜಾತಕ ತೊಗೊಬಂದಿದ್ದೀನಿ. ಅದು ಯಾವ ರೀತಿ ಅಂದರೆ, ಬಹಳ ತುಂಬ ಜನಕ್ಕೆ ಒಂದು ಡೇಟ್ ಆಫ್ ಬರ್ತ್ ಇರೋದಿಲ್ಲ. ಒಂದು ತುಂಬ ಜನ ಫೋ ಆ ಕಾಲದಲ್ಲಿ ಯಾರು ಅವರು ಸರಿಯಾದ ಒಂದು ಹುಟ್ಟಿದ ದಿನಾಂಕ ಮತ್ತು ಟೈಮ್ ಬರೆದಿಟ್ಕೊಂಡಿರೋದಿಲ್ಲ. ಆದ್ದರಿಂದ ಅವರು ಯಾವ ರೀತಿ ತಮಗೆ ಒಂದು ಯೋಗ ಇದೆ, ಅವರ ಒಂದು ಉದ್ಯೋಗದಲ್ಲಿ ರಾಜಯೋಗ ಇದೆಯಾ ಅಥವಾ ಜೀವನದಲ್ಲಿ ಯಶಸ್ಸು ಆಗುತ್ತಾ ಅಂತ ಕೆಲವೊಂದು ಡೌಟ್ ಇರುತ್ತೆ. ಅಂಥವ್ರಿಗೆ ಒಂದು ಎಕ್ಸಾಂಪಲ್ ಅಂದರೆ, ಕೆಲವರು ತಮ್ಮ ಮಕ್ಕಳ ಜಾತಕದಿಂದ ತಮಗೆ ಯಾವ ರೀತಿ ಯೋಗ ಬರುತ್ತೆ ಅಂತ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ಬೋದು. ಅದಕ್ಕೆ ಅದಕ್ಕೋಸ್ಕರ ಒಂದು ಎಕ್ಸಾಂಪಲ್ ತೊಗೊಂಬಂದಿದ್ದೀನಿ. ಇದೊಂದು ಎಕ್ಸಾಂಪಲ್ ಈ ಜಾತಕದಂದರೆ, ಮಗ ಹುಟ್ಟಿದ ಮೇಲೆ, ಮಗ ಅಥವಾ ಮಗಳು ಯಾರಾದ್ರು ಒಂದು ಮಗು ಹುಟ್ಟಿದ ಮೇಲೆ ಆ ಮಗುವಿನ ಜಾತಕ ಮುಖಾಂತರ ತಂದೆಗೆ ಯೋಗ ಬರುತ್ತಾ, ಅದೃಷ್ಟ ಬರುತ್ತಾ, ರಾಜಯೋಗ ಬರುತ್ತಾ ಅಂತ ತಿಳ್ಕೊಬೋದು ಯಾವ ರೀತಿ ಅಂತ. ಅದೊಂದು ಎಕ್ಸಾಂಪಲ್ ಆಲ್ರೆಡಿ ನಡೀತಾ ಇರೋದಕ್ಕೆ ನಾನು ತೊಗೊಂಬಂದಿದ್ದೀನಿ, ಎಕ್ಸಾಂಪಲ್ ತೊಗೊಂಬಂದಿದ್ದೀನಿ. ಅಂದರೆ ಇವ್ರಿಗೆ ಫಸ್ಟ್ ಮಗು ಮಗ ಹುಟ್ಟಿದ ಮೇಲೆ ಯಾವ ರೀತಿ ತಂದೆಗೆ ಒಂದು ಉದ್ಯೋಗದಲ್ಲಿ ಯಶಸ್ಸು ಬಂತು, ಧನಲಾಭ ಆಯಿತು, ರಾಜಯೋಗ ಬಂತು ಅಂತ ಒಂದು ಉತ್ತಮವಾದಂಥ ಒಂದು ಜಾತಕ ತೊಗೊಬಂದಿದ್ದೀನಿ. ಅದನ್ನು ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಯಾರಿಗಾದರೂ ತಂದೆಗೆ ಡೇಟ್ ಆಫ್ ಬರ್ತ್ ಟೈಮ್ ಸರಿಯಾಗಿಲ್ಲ ಅಂದರೆ ತಮ್ಮ ಮಕ್ಕಳದಾದ್ರೂ ಗೊತ್ತಿರುತ್ತೆ ಅವ್ರಿಗೆ, ಎಸ್ ಪಿ ಅವ್ರು ಬರೆದಿಟ್ಕೊಡಿತಾರೆ. ಈ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ಸರಿಯಾದ ಒಂದು ಡೇಟ್ ಆಫ್ ಬರ್ತ್ ಸಮಯ ಸರಿಯಾದ ಸಂದರ್ಭಕ್ಕೆ ಬರೆದುಕೊಂಡಿರ್ತಾರೆ. ನಿಮ್ಮ ಮಕ್ಕಳ ಜಾತಕದಲ್ಲಿ ನೋಡ್ಕೊಳ್ಳಿ ಯಾವ ರೀತಿ ಇದೆ, ತಂದೆಗೆ ಯಾವ ರೀತಿ ಅದು ಯೋಗ, ತಾಯಿಗೆ ಯಾವ ರೀತಿ ಯೋಗ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ನಿಮ್ಮ ನಿಮ್ಮ ಮಕ್ಕಳ ಜಾತಕ ಇದ್ದರೆ ನೀವು ಅದನ್ನು ಖಂಡಿತವಾಗ್ಲೂ ನೋಡ್ಕೋಬೋದು. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಬಹಳ ವಿಶೇಷವಾಗಿ ತಂದೆ ವಿಚಾರ ನಾವು ನೋಡಬೇಕಾದ್ರೆ, ತಂದೆ ಅದು ತಾಯಿ ವಿಚಾರ ಬೇಕಾ ನೋಡಬೇಕಂದ್ರೆ ನಾಲ್ಕನೇ ಮನೆ ಮತ್ತು ಒಂಬತ್ತನೇ ಮನೆ ಬಹಳ ಮುಖ್ಯ. ಮತ್ತು ಚಂದ್ರ ಮತ್ತು ರವಿ ರವಿ ಗ್ರಹ ಬಹಳ ಮುಖ್ಯ ಆಗ್ತದೆ. ಇಲ್ಲಿ ನೋಡಿ, ಈ ಲಗ್ನದಲ್ಲಿ, ಈ ಒಂದು ಜಾತಕದಲ್ಲಿ ಲಗ್ನ ಬಂದು ಸಿಂಹ ಲಗ್ನ ಆಗಿದೆ. ಸಿಂಹ ಲಗ್ನಾಧಿಪತಿ ಅಂದ್ರೆ ಲಗ್ನಾಧಿಪತಿ ರವಿ ಮೂರನೇ ಮನೇಲಿ ನೀಚ ಆಗಿದ್ದಾನೆ. ಅದು ಬೇರೆ ವಿಚಾರ. ಇದು ಪಿತೃ ಕಾರಕನೂ ಆಗ್ತಾನೆ ರವಿ, ಆದ್ರೆ ನೀಚ ಆಗಿದ್ದಾನೆ. ಅದು ಹೇಳ್ತೀನಿ ಯಾವ ರೀತಿ ಏನಾಗ್ತದೆ ನೆಕ್ಸ್ಟ್ ಅಂತ. ಆದರೆ ಲಗ್ನದಲ್ಲಿ ಗುರು, ಶುಕ್ರ ಮತ್ತು ಕುಜ ಮೂರು ಗ್ರಹಗಳಿದ್ದಾರೆ. ನಮಗೆ ಇಲ್ಲಿ ಬೇಕಾಗಿರೋದೇನು? ತಂದೆಯ ರಾಜಯೋಗ. ತಂದೆಗೆ ರಾಜಯೋಗ ಅಂದರೆ ಎರಡು ಎರಡು ವಿಚಾರ ನೋಡ್ಬೇಕು ನಾವು. ಒಂದು ಒಂಬತ್ತನೇ ಭಾವ ನೋಡಬೇಕು, ಆಮೇಲೆ ಒಂಬತ್ತನೇ ಭಾವಾಧಿಪತಿ ಎಲ್ಲಿದ್ದಾನೆ ಅಂತ ನೋಡಬೇಕು, ಮತ್ತು ಪಿತೃಕಾರಕ ರವಿ, ತಂದೆ ಕಾರಕ ರವಿ ಹೇಗಿದ್ದಾನೆ ಅಂತ ನೋಡಬೇಕು. ಇಲ್ಲಿ ತಂದೆ ಕಾರಕ ರವಿ ಮೂರನೇ ಮನೆಯಲ್ಲಿ ಶುಕ್ರನ ಮನೆಯಲ್ಲಿ ತುಲಾರಾಶಿಯಲ್ಲಿ ನೀಚ ಆಗಿದ್ದಾನೆ. ಇಲ್ಲಿ ನೀಚ ಆಗಿರೋದು ಒಂದು ಸಮಸ್ಯೆ. ಆದರೆ ಆದರೆ ಈ ಮೂರನೇ ಭಾವ ಇದೆಯಲ್ಲ, ಮೂರು ಮತ್ತು ಹತ್ತು, ಈ ಮೂರು ಹತ್ತು ಹನ್ನೊಂದು ರವಿಗ್ರಹಕ್ಕೆ ಬಹಳ ಶ್ರೇಷ್ಠವಾದ ಮನೆ ಇದು. ಮೂರು ಹತ್ತು ಹನ್ನೊಂದು ಈ ಮನೆಗಳಲ್ಲಿ ವಿಶೇಷವಾಗಿ ರವಿಗ್ರಹ ಏನಾದರೂ ಇದ್ದರೆ ತುಂಬ ಪರಾಕ್ರಮಿ ಆಗ್ತಾನೆ ಜಾತಕದ ವ್ಯಕ್ತಿ, ಶ್ರಮಜೀವಿ ಆಗ್ತಾನೆ, ಕಷ್ಟಪಟ್ಟು ಧನಾರ್ಜನೆ ಮಾಡತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ಸ್ವಭಾವ ಒರಟು ಸ್ವಭಾವ ಆಗ್ತದೆ. ಒರಟು ಸ್ವಭಾವ, ಸ್ವಲ್ಪ ನಡವಳಿಕೆ ಸ್ವಲ್ಪ ಕೆಟ್ಟದಾಗ್ತಕ್ಕಂಥದ್ದು ಬರ್ತದೆ. ಆದರೆ ಸಂಪಾದನೆ ವಿಚಾರದಲ್ಲಿ, ದುಡಿಮೆ ಮಾಡ್ತಕ್ಕಂಥದ್ದಲ್ಲಿ, ಧನಾರ್ಜನೆ ಮಾಡ್ತಕ್ಕಂಥದ್ದಲ್ಲಿ, ಸಾಹಸಗಳು, ಕೆಲಸಗಳು, ಆ ಒಂದು ದೇಹದ ಬಲಾಢ್ಯದಲ್ಲೆಲ್ಲ ಖಂಡಿತವಾಗ್ಲೂ ಉತ್ತಮವಾದಂಥ ಯೋಗ ಕೊಡ್ತಾನೆ. ಈ ಮೂರನೇ ಭಾವ ಯೋಗ ಕೊಡುತ್ತೆ. ಈ ನೀಚತ್ವ ಫಲ ಬೇರೆ, ಆದರೆ ಮೂರನೇ ಭಾವ ಇದೆಯಲ್ಲ, ಆ ಮೂರನೇ ಭಾವದ ಒಳ್ಳೆ ಫಲ ಏನು ಅಂದರೆ ಪರಾಕ್ರಮ, ಸಾಧನೆ ಮಾಡ್ತಕ್ಕಂಥದ್ದು, ಆಮೇಲೆ ಶ್ರಮಜೀವಿ ಆಗ್ತಕ್ಕಂಥದ್ದು, ದುಡ್ಡು ಧನಾರ್ಜನೆ ಮಾಡ್ತಕ್ಕಂಥದ್ದು ಎಲ್ಲ ಮೂರನೇ ಭಾವದಿಂದ ಬಂದರೆ ನೀಚ ಫಲ ಏನು ಬರುತ್ತೆ? ಕೆಟ್ಟ ನಡವಳಿಕೆ ಆಗ್ತಕ್ಕಂಥದ್ದು, ಒರಟು ಸ್ವಭಾವ ಆಗ್ತಕ್ಕಂಥದ್ದು, ಅಶ್ಲೀಲ ಮಾ ಅಶ್ಲೀಲ ಮಾತುಗಳಾಡ್ತಕ್ಕಂಥದ್ದು, ಕೆಲವೊಂದಷ್ಟು ಚಟಗಳನ್ನ ಪಡ್ಕೊಳ್ತಕ್ಕಂಥದ್ದು, ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು ಅದೆಲ್ಲ ಬರ್ತದೆ. ಅದು ರವಿ ನೀಚ ಆಗಿರೋ ಕಾರಣ ಬರ್ತಕ್ಕಂಥದ್ದು. ಆದರೆ ಮೂರನೇ ಬಲ ಮೂರನೇ ಭಾವದ ಫಲ ರವಿಗೆ ಉತ್ತಮ ಫಲಗಳನ್ನೇ ಕೊಡ್ತದೆ. ಇದು ರವಿ ಇಲ್ಲಿರ್ತಕ್ಕಂಥ ಫಲ. ಆದರೆ ಬಹಳ ಮುಖ್ಯವಾಗಿ ನಮ್ಗೆ ಬೇಕಾಗಿರೋದು ತಂದೆಗೆ ರಾಜಯೋಗ ಯಾವ ರೀತಿ ಜಾತಕದಲ್ಲಿ ಬಂದಿದೆ ಅಂದರೆ, ಒಂಬತ್ತನೇ ಮನೆಯ ಅಧಿಪತಿ ಆದಂಥ ಕುಜ, ನಾಲ್ಕಕ್ಕೂ ಅಧಿಪತಿ ಆದಂಥ ಕುಜ, ಒಂಬತ್ತು ಅಂದರೆ ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ, ಆಮೇಲೆ ಅದೃಷ್ಟ ಸ್ಥಾನ, ಹೈಯರ್ ಎಜುಕೇಷನ್ನು ಎಲ್ಲ ಸಹ ನಾವು ಒಂಬತ್ತನೇ ಭಾಗ್ಯಸ್ಥಾನದಿಂದ ನೋಡ್ತೀವಿ. ಈ ಮನೆಗೆ ಅಧಿಪತಿ ಆದಂಥ ಕುಜ ನಾಲ್ಕನೇ ಮನೆಗೂ ಮಾತೃಸ್ಥಾನ, ನಾಲ್ಕನೇ ಮನೆ ಅಂದರೆ ಮಾತೃಸ್ಥಾನ, ಈ ಮನೆಗೂ ಅಧಿಪತಿ ಆದಂಥ ಕುಜ ಈ ಒಂದು ಸಿಂಹ ಲಗ್ನಕ್ಕೆ, ಅಂದರೆ ಸಿಂಹ ಲಗ್ನದಲ್ಲೇ ಲಗ್ನದಲ್ಲೇ ಇದ್ದಾನೆ. ಸಿಂಹ ಲಗ್ನಕ್ಕೆ ಕುಜ ಯೋಗಕಾರಕ ಆಗ್ತಾನೆ. ಕೆಲವೊಂದು ಟೈಮಲ್ಲಿ ಒಂಬತ್ತನೇ ಕೆಲವೊಂದು ಟೈಮಲ್ಲಿ ಏನಾಗ್ತಾನೆ, ಬಾಧಕನೂ ಆಗ್ತಾನೆ, ಅದು ಸೆಕೆಂಡ್ರಿ ವಿಚಾರ. ಆದರೆ ಇಲ್ಲಿ ಮಾತೃಕಾ ಸ್ಥಾನಾಧಿಪತಿಯಾಗಿ ಪಿತೃಸ್ಥಾನಾಧಿಪತಿಯಾಗಿ ಕುಜ ಲಗ್ನದಲ್ಲೇ ಬಂದಿರೋದು ಬಹಳ ವಿಶೇಷವಾದ ರಾಜಯೋಗ ಕೊಡುತ್ತೆ. ಭೂಮಿ ವಿಚಾರದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ, ಆಮೇಲೆ ಅದೃಷ್ಟದ ವಿಚಾರದಲ್ಲಿ, ಹೈಯರ್ ಎಜುಕೇಷನ್ ವಿಚಾರದಲ್ಲಿ ಈ ಜಾತಕದ ವ್ಯಕ್ತಿಗೆ ಬಹಳ ಯಶಸ್ಸು ಕೊಡುತ್ತೆ. ತಂದೆ ವಿಚಾರಕ್ಕೆ ಬರೋದಾದರೆ ಒಂಬತ್ತನೇ ಮನೆಯಲ್ಲಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ ಲಗ್ನದಲ್ಲೇ ಬಂದಿರೋದ್ರಿಂದ ತಂದೆಗೆ ಪಿತ್ರಾರ್ಜಿತ ಆಸ್ತಿ ಸಿಗುತ್ತೆ. ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿ ಸಿಗುತ್ತೆ. ತಂದೆಯಿಂದ ಸಂಪಾದನೆ ಮಾಡಿರ್ತಕ್ಕಂಥ ಧನ ಪ್ರಾಪ್ತಿ ಆಗ್ತದೆ. ತ ಅಂದರೆ ಈ ಜಾತಕದ ವ್ಯಕ್ತಿಯ ತಂದೆಗೆ ಅವ್ರ ತಂದೆಯಿಂದ, ಅಂದರೆ ಈ ಜಾತಕದ ವ್ಯಕ್ತಿಯ ತಾತನಿಂದ ಅವರ ತಂದೆಗೆ ಆಸ್ತಿ ಸಿಗ್ತಕ್ಕಂಥದ್ದು, ಭೂಮಿ ಸಿಗ್ತಕ್ಕಂಥದ್ದು, ಧನ ಸಂಪಾದನೆ ಮಾಡತಕ್ಕಂಥ ದುಡ್ಡು ಸಿಗೋದಕ್ಕಂಥದ್ದು. ನಂತರ ನಾಲ್ಕನೇ ಮನೆಯ ಅಧಿಪತಿನೂ ಆಗಿರೋದ್ರಿಂದ ಇಲ್ಲಿ ಕುಜ ಭೂಮಿ ಯೋಗ, ಸೈಟ್ ಖರೀದಿ ಮಾಡ್ತಕ್ಕಂಥ ಯೋಗ. ಈ ಮಗು ಹುಟ್ಟಿದ ಮೇಲೆ, ಈ ಜಾತಕದ ವ್ಯಕ್ತಿ ಹುಟ್ಟಿದ ಮೇಲೆ ತಂದೆ ಜಮೀನು ಖರೀದಿ ಮಾಡ್ತಾನೆ, ಅಥವಾ ಸೈಟ್ ಕಟ್ತಾನೆ, ಸಂಪಾದನೆ ಮಾಡ್ತಾನೆ, ಅಥವಾ ಮನೆ ಕಟ್ಟಿಸ್ತಕ್ಕಂಥ ಮನೆ ಕಟ್ಟಿಸ್ತಾನೆ. ಈ ರೀತಿಯಾದಂಥ ಉತ್ತಮ ಫಲಗಳನ್ನ ಈ ಜಾತಕದ ವ್ಯಕ್ತಿಯ ತಂದೆಗೆ ಸಿಗುತ್ತೆ. ಮತ್ತು ಈ ವ್ಯಕ್ತಿಯ ಈ ಅವೆಲ್ಲ ನಿಮ್ಮ ಜಾತಕದ ವ್ಯಕ್ತಿಗೂ ಸಹ ಅನುಕೂಲ ಆಗ್ತದೆ. ಮತ್ತೆ ಅದೊಂದು ಯೋಗ ಆದ್ರೆ, ಮತ್ತೆ ಒಂಬತ್ತನೇ ಮನೆಯ ಅಧಿಪತಿ ಕುಜ ತನ್ನ ಮಿತ್ರಗ್ರಹ ಗುರುವಿನ ಜೊತೆ, ಅಂದ್ರೆ ಗುರು ಇಲ್ಲಿ ಶುಭಗ್ರಹ ಲಗ್ನದಲ್ಲೇ ಇದ್ದಾನೆ, ಪಂಚಮಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ಲಗ್ನದಲ್ಲಿದ್ದಾನೆ. ಅಷ್ಟಮಾಧಿಪತಿಯಾಗಿ ಲಗ್ನದಲ್ಲಿರೋದು ಒಂದು ಸ್ವಲ್ಪ ಅಡಚಣೆ ಮಾಡ್ತದೆ. ಆದರೆ ಪಂಚಮಾಧಿಪತಿ ಪೂರ್ವ ಪುಣ್ಯಸ್ಥಾನಾಧಿಪತಿಯಾಗಿ ಲಗ್ನಕ್ಕೆ ಬಂದಿರೋದು ಶುಭಯೋಗ. ಅದು ಸಿಂಹರಾಶಿಯಲ್ಲಿ ಗುರು ಬಂದಾಗ ಅದು ಶುಭಯೋಗ ಉಂಟಾಗ್ತದೆ. ಮತ್ತೆ ಆ ಒಂದು ಒಂಬತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಗುರುವಿನ ಜೊತೆ ಇರತಕ್ಕಂಥದ್ದು ಬಹಳ ಒಂದು ಉತ್ತಮವಾದಂಥ ಆ ದೇಹದಾರ್ಢ್ಯ ಕೊಡ್ತದೆ, ಆರೋಗ್ಯ ಕೊಡುತ್ತೆ. ಆಮೇಲೆ ಯಶಸ್ಸು, ಭೂಮಿ ಮಾಲಕರನ್ನಾಗಿ ಮಾಡ್ತದೆ. ಕರ್ಮ ಉದ್ಯೋಗದಲ್ಲಿ ಯಶಸ್ಸು ಕೀರ್ತಿ ತಂದೆಗೆ ಬಹಳ ವಿಶೇಷವಾಗಿ ತಂದೆಗೆ ಉದ್ಯೋಗದಲ್ಲಿ ಯಶಸ್ಸು ಕೊಡುತ್ತೆ. ಆಧ್ಯಾತ್ಮಿಕ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತದೆ, ಆಧ್ಯಾತ್ಮಿಕ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತದೆ. ಅದೃಷ್ಟ ಬರುತ್ತೆ, ಧನ ಸಂಪಾದನೆ ಹೆಚ್ಚಾಗ್ತದೆ. ಇದೊಂದು ಭಾವ. ಆದರೆ ನೆಕ್ಸ್ಟು ಶುಕ್ರನು ಲಗ್ನದಲ್ಲಿ ಶುಕ್ರನು ಇದ್ದಾನೆ. ಈ ಶುಕ್ರ ಮೂರನೇ ಮನೆ ಅಧಿಪತಿಯಾಗಿ ಮತ್ತೆ ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿಯಾಗಿ, ಹತ್ತನೇ ಮನೆ ಕೇಂದ್ರ ಸ್ಥಾನಾಧಿಪತಿಯಾಗಿ, ಮೂರನೇ ಮನೆ ಅಧಿಪತಿಯಾಗಿ ಈ ಶುಕ್ರ ಲಗ್ನದಲ್ಲೇ ಇರೋದ್ರಿಂದ ಆ ಲಗ್ನದಲ್ಲಿರ್ತಕ್ಕಂಥ ಶುಕ್ರನಿಗೆ ಒಂಬತ್ತನೇ ಮನೆ ಅಧಿಪತಿ, ಪಂಚಮಾಧಿಪತಿ ಗುರು ಕುಜ ಇಬ್ಬರು ಜೊತೆಲೇ ಇರೋದ್ರಿಂದ ಶುಕ್ರನಿಂದಲೂ ಸಹ ಎಲ್ಪ್. ಅಂದರೆ ಈ ವ್ಯಕ್ತಿಗೆ ಬಹಳ ನಿರಾಸಾಯವಾಗಿ, ಅಂದರೆ ಈ ವ್ಯಕ್ತಿಗೂ ಅಷ್ಟೇ, ಇವ್ರ ತಂದೆಗೂ ಅಷ್ಟೇ, ವಿಶೇಷವಾಗಿ ಹೆಚ್ಚು ಬಿಸ್ನೆಸ್ಸಲ್ಲಿ, ಅಂದರೆ ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಹೆಚ್ಚು ಹೆಚ್ಚು ಒಂದು ದುಡ್ಡಿನ ಒಂದು ಅರ್ಜನೆ ಆಗ್ತಕ್ಕಂಥದ್ದು, ಲಾಭ ಆಗ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಆಗ್ತದೆ. ಆಮೇಲೆ ಸ್ತ್ರೀಯರಿಂದ ಲಾಭ ಆಗ್ತಕ್ಕಂಥದ್ದು. ಏಕೆಂದರೆ ಇಲ್ಲಿ ಶುಕ್ರ ಸ್ತ್ರೀ ಗ್ರಹ ಆಗಿರೋದ್ರಿಂದ ಮೂರು ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥದ್ರಿಂದ ಕರ್ಮಸ್ಥಾನದಲ್ಲಿ ಸ್ತ್ರೀಯರಿಂದ ಧನಲಾಭ ಆಗ್ತಕ್ಕಂಥದ್ದು. ಮತ್ತೆ ಒಂಬತ್ತನೇ ಮನೆಗೆ ಮತ್ತೆ ಒಂಬತ್ತನೇ ಮನೆಗೆ ಆಪೋಸಿಟು ಶುಕ್ ತುಲಾ ರಾಶಿ ಶುಕ್ರ. ಅಂದರೆ ಆ ತಾಯಿ ತಾಯಿ ವ್ಯಕ್ತಿ ಜಾತಕದ ವ್ಯಕ್ತಿಯ ತಾಯಿ ತಂದೆಗೆ ಲೆಕ್ಕ ತಗೊಳ್ಳೋದಾದ್ರೆ ಶುಕ್ರ ಇಲ್ಲಿ ಹೆಂಡತಿ ಆಗ್ತಾನೆ. ಸೊ ಹಂಗಾಗಿ ಲಗ್ನದಲ್ಲೇ ಜೊತೆಲಿರೋದ್ರಿಂದ ಹೆಂಡತಿ ಕಡೆಯಿಂದನೂ ಇವರ ತಂದೆಗೆ ಭೂಮಿ ಯೋಗ ಉಂಟಾಗ್ತದೆ, ಸ್ವಂತ ಮನೆ ಯೋಗ ಉಂಟಾಗ್ತದೆ, ಆ ಧನಲಾಭ ಆಗ್ತದೆ, ಆ ಯೋಗನೂ ಇದೆ ಜಾತಕದಲ್ಲಿ. ಮತ್ತೆ ಒಂದೇ ಮನೆಯಲ್ಲಿ ಕುಜ ಭಾಗ್ಯಸ್ಥಾನಾಧಿಪತಿಯಾಗಿ ಕುಜ ಶುಕ್ರ ಮತ್ತು ಗುರುವಿನ ಜೊತೆ ಇರೋದ್ರಿಂದ ಎರಡು ಶುಭಗ್ರಹಗಳು. ಮತ್ತೆ ಈ ಒಂದೇ ಮನೆಯಲ್ಲಿ ಒಂದೇ ನಕ್ಷತ್ರದಲ್ಲಿ ನೋಡಿ, ಸಿಂಹರಾಶಿಯಲ್ಲಿ ಮಘ ನಕ್ಷತ್ರ ಬರ್ತದೆ, ಪುಬ್ಬ ನಕ್ಷತ್ರ ಬರ್ತದೆ, ಉತ್ತರ ನಕ್ಷತ್ರ ಒಂದು ಪಾದ ಬರ್ತದೆ. ಸೊ ಈ ಮೂರು ನಕ್ಷತ್ರ ಒಂಬತ್ತು ಪಾದಗಳು ಬರ್ತದೆ. ಆದರೆ ಈ ಜಾತಕದ ಇಲ್ಲಿ ವ್ಯಕ್ತಿಗೆ ಎಂಥ ಅದೃಷ್ಟ ಇದೆ ಅಂದರೆ ಗುರು, ಶುಕ್ರ, ಕುಜ ಈ ಮೂರು ಗ್ರಹಗಳು ಪುಬ್ಬ ನಕ್ಷತ್ರದಲ್ಲೇ ಇದ್ದಾವೆ. ಅಂದರೆ ಶುಕ್ರನ ನಕ್ಷತ್ರದಲ್ಲೇ ಇದ್ದಾವೆ. ಶುಕ್ರನ ಪುಬ್ಬ ನಕ್ಷತ್ರದಲ್ಲೇ ಇರೋದ್ರಿಂದ, ಜೊತೆಲೇ ಶುಕ್ರ ಅಲ್ಲೇ ಇರೋದ್ರಿಂದ ಶುಕ್ರ ಶುಭಕೋ ಶುಭಯೋಗಕಾರಕ, ಧನಕಾರಕ, ಆ ಭೋಗಕಾರಕ, ಸುಖ ಜೀವನಕ್ಕೆ ಎಲ್ಲ ರೀತಿಯ ಒಂದು ಆ ಪ್ರಾಪ್ತಿಯೋಗನ ಕೊಟ್ಟೇ ಕೊಡ್ತಾನೆ. ಯಾಕಂದರೆ ಹತ್ತು ಕೇಂದ್ರ ಸ್ಥಾನಾಧಿಪತಿಯಾಗಿ, ಮೂರನೇ ಪರಾಕ್ರಮ ಸ್ಥಾನಾಧಿಪತಿಯಾಗಿ, ವಿಕ್ರಮ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಯಾವ ನಕ್ಷತ್ರದಲ್ಲೇ ಗುರು, ಶುಕ್ರ, ಗುರು ಮತ್ತು ಕುಜ ಇರೋದ್ರಿಂದ, ಭಾಗ್ಯಸ್ಥಾನಾಧಿಪತಿ ಶುಕ್ರ ನಕ್ಷತ್ರದಲ್ಲೇ ಇರೋದ್ರಿಂದ ಬಹಳ ವಿಶೇಷವಾಗಿ ಈ ಮಗು ಹುಟ್ಟಿದ ಮೇಲೆ ತಂದೆಗೆ ವಾಹನ ಯೋಗ, ಅಂದರೆ ಕಾರ್ ತಗೊಳ್ತಕ್ಕಂಥ ಯೋಗ, ಹೆಚ್ಚು ಹೆಚ್ಚು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಧನಲಾಭ ಆಗ್ತಕ್ಕಂಥದ್ದು, ಅಥವಾ ಯಾವುದೋ ಸ್ವಂತ ಬಿಸ್ನೆಸ್ ಮಾಡ್ತಾರೆ ಹೆಚ್ಚು ಆರ್ಡರ್ಸ್ ಬರ್ತಕ್ಕಂಥದ್ದು, ಕಸ್ಟಮರ್ಸ್ ಬರ್ತಕ್ಕಂಥದ್ದು. ಆಮೇಲೆ ನಾಲ್ಕನೇ ಮನೆಯ ಅಧಿಪತಿ ಆದಂಥ ಕುಜನು ಲಗ್ನದಲ್ಲಿ, ಅಂದರೆ ಭಾಗ್ಯಸ್ಥಾನಾಧಿಪತಿಯಾಗಿ ಲಗ್ನ ನಾಲ್ಕು ಭಾಗ್ಯಸ್ಥಾನಾಧಿಪತಿಯಾಗಿ ನಾಲ್ಕನೇ ಮನೆ ಅಧಿಪತಿಯಾಗಿ ಲಗ್ನದಲ್ಲೇ ಬಂದಿರೋದ್ರಿಂದ ಭೂಮಿ ಯೋಗ, ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು.
ಆ ತಾತನ ಆಸ್ತಿ ಸಿಗ್ತಕ್ಕಂಥದ್ದು, ತಂದೆಯ ಆಸ್ತಿ ಸಿಗ್ತಕ್ಕಂಥದ್ದು, ಧನಲಾಭ ಆಗ್ತಕ್ಕಂಥದ್ದು, ಮನೆ ಸ್ವಂತ ಮನೆ ಕಟ್ಕೊಳ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು, ಈ ಎಲ್ಲ ರೀತಿ ರಾಜಯೋಗಗಳು ಈ ಮಗ ಹುಟ್ಟಿದ ಮೇಲೆ ತಂದೆಗೆ ಪ್ರಾಪ್ತಿಯಾಗಿದೆ. ಯಾಕೆಂದ್ರೆ ಲಗ್ನದಲ್ಲೇ ಬಂದಿರೋದ್ರಿಂದ, ಲಗ್ನ ಅಂದ್ರೆ ಜನ್ಮ, ಹುಟ್ಟಿರತಕ್ಕಂಥದ್ದು ದೇಹ ಈ ಲಗ್ನದಲ್ಲಿ ಅದೇ ಸಂದರ್ಭದಲ್ಲಿ ಇರೋದ್ರಿಂದ ಈ ಮಗು ಹುಟ್ಟಿದ ಮೇಲೆ ಅದು ಅದೃಷ್ಟ ರೂಪದಲ್ಲಿ ಪುಣ್ಯದ ರೂಪದಲ್ಲಿ ಬಂದಿದೆ. ಇಲ್ಲಿ ಮೂರು ಲಗ್ನಾಧಿಪತಿ ಪಿತೃಕಾರಕ ಆಗಿ ರವಿ ಪಿತೃಕಾರಕ ಆಗಿರೋದ್ರಿಂದ ರವಿ ಲಗ್ನಾಧಿಪತಿನೂ ಆವರಣೆ ಆಗಿರೋದ್ರಿಂದ ಮೂರನೇ ಮನೆಯಲ್ಲಿರೋದ್ರಿಂದ ಮೂರನೇ ಭಾವ ರವಿಗೆ ಒಳ್ಳೇದು. ಮೂರನೇ ಭಾವ ಪರಿಶ್ರಮ ಮಾಡೋದು, ಸಾಧನೆ ಮಾಡ್ತಕ್ಕಂಥದ್ದು, ಧನ ಸಂಪಾದನೆ ಮಾಡ್ತಕ್ಕಂಥದ್ದು, ಪರಾಕ್ರಮ ಸೋಸ್ತಕ್ಕಂಥದ್ದು, ಎಲ್ಲ ರೀತಿಯ ಒಳ್ಳೆ ಉತ್ತಮ ಫಲಗಳನ್ನ ಕೊಡ್ತದೆ. ಆದ್ರೆ ನೀಚ ಆಗಿರೋದ್ರಿಂದ ಒರಟು ಸ್ವಭಾವ ಆಗ್ತಕ್ಕಂಥದ್ದು, ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಕ್ಕಂಥದ್ದು, ಆ ದುರ್ಗು ದುರ್ನಡತೆ ಅಂತೀವಲ್ಲ ಆ ರೀತಿ ಒಂದು ಸ್ವಭಾವ ಬರ್ತದೆ. ಅದು ಮೈನಸ್ ಆದರೆ ಪ್ಲಸ್ ಏನಪ್ಪ ಅಂದರೆ ಶ್ರಮಪಟ್ಟು ದುಡಿತಕ್ಕಂಥದ್ದು, ಎಷ್ಟೇ ಕಷ್ಟ ಆದರೂ ಸಾಧನೆ ಮಾಡ್ತಕ್ಕಂಥದ್ದು, ಯಾರಿಗೂ ಏನು ತಲೆ ಕೆಡಿಸ್ಕೊಂಡೇ ಇರ್ತಕ್ಕಂಥದ್ದು, ಯಾರನ್ನು ಕೇರ್ ಮಾಡದೇ ಇರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಹೆಚ್ಚು ಶ್ರಮಪಟ್ಟು ಧನಾರ್ಜನೆ ಮಾಡ್ತಕ್ಕಂಥದ್ದು, ಈ ಎಲ್ಲ ರೀತಿ ಯೋಗಗಳನ್ನು ಈ ಮೂರನೇ ಭಾವ ಕೊಡುತ್ತೆ. ಅದರ ನೀಚತ್ವ ಫಲ ಮಾತ್ರ ಅದಕ್ಕೆ ಕೆಟ್ಟ ನಡವಳಿಕೆಯನ್ನು ಕೊಡುತ್ತೆ. ಹಿಂಗಾಗಿ ತಂದೆಗೆ ಅತ್ಯಂತ ಹೆಚ್ಚು ಧನಲಾಭನೂ ಉಂಟು, ಭೂಮಿ ಯೋಗನೂ ಉಂಟು. ಮಗು ಹುಟ್ಟಿದ ಮೇಲೆ ಉದ್ಯೋಗದಲ್ಲಿ ಧನ ಸಂಪಾದನೆ, ಆರ್ಡರ್ಸು, ಕಸ್ಟಮರ್ಸು ಬರ್ತಕ್ಕಂಥ ಯೋಗನೂ ಉಂಟು, ಕಾರು ವಾಹನ ಪ್ರಾಪ್ತಿ ಉಂಟು, ಸ್ತ್ರೀ ಸುಖನೂ ಉಂಟು, ತಾಯಿಯಿಂದನೂ ರಾಜಯೋಗ ಉಂಟು, ತಂದೆಯಿಂದನೂ ಧನಲಾಭ ಪ್ರಾಪ್ತಿ ಆಗ್ತದೆ. ಅಷ್ಟೇ ಅದೇ ರೀತಿಯಾಗಿ ರವಿ ನೀಚ ಆಗಿರೋದ್ರಿಂದ ತಂದೆ ಡ್ರಿಂಕ್ಸ್ ಮಾಡ್ತಾನೆ, ತುಂಬ ಒರಟು ಸ್ವಭಾವ ವ್ಯಕ್ತಿ ಆಗ್ತಾನೆ, ಕೆಟ್ಟ ಕೆಟ್ಟ ನಡವಳಿಕೆ ಉಂಟಾಗ್ತದೆ. ಎಲ್ಲ ರೀತಿಯ ಆ ಉತ್ತಮ ಇದೆಯಾ, ಜೊತೆಗೆ ಕೆಟ್ಟದು ಇದೆ. ಹಂಗಾಗಿ ಜಾತಕದ ವ್ಯಕ್ತಿಗೆ ರಾಜಯೋಗ ಈ ಮಗು ಹುಟ್ಟಿದ ಮೇಲೆ ಒಂಬತ್ತು ಮನೆ ಅಧಿಪತಿಯಾಗಿ, ನಾಲ್ಕನೇ ಮನೆ ಅಧಿಪತಿಯಾಗಿ ಲಗ್ನದಲ್ಲಿ ಗುರು ಜೊತೆ ಇರೋದ್ರಿಂದ ಅತ್ಯಂತ ಶುಭಯುಕ್ತನಾಗಿ ತಂದೆಗೆ ಖಂಡಿತವಾಗ್ಲೂ ಆ ಒಂದು ದಶೆಗಳಲ್ಲಿ ಹೆಚ್ಚು ಫಲ ಕೊಡುತ್ತೆ. ಯಾವ್ಯಾವ ದಶೆಗಳಲ್ಲಿ ಅಂದರೆ ಕುಜ ದಶೆಯಲ್ಲಿ, ಗುರು ದಶೆಯಲ್ಲಿ ಮತ್ತು ಶುಕ್ರ ದಶೆಯಲ್ಲಿ. ಈ ಮೂರು ದಶೆಗಳು ಮಗನಿಗೆ ನಡೀತಾ ಇದ್ರೆ ಒಂದು ಗುರು ದಶೆ ಆದರೂ ನಡೀತಾ ಇರಬೇಕು, ಒಂದು ಕುಜ ದಶೆ ಆದರೂ ನಡೀತಾ ಇರಬೇಕು, ಇಲ್ಲ ಶುಕ್ರ ದಶೆ ಆದರೂ ನಡೀತಾ ಇರಬೇಕು. ಈ ಮೂರು ಗ್ರಹಗಳ ಯಾವುದಾದ್ರೂ ಒಂದು ದಶೆ ದಶೆ ನಡೀತಾ ಇದ್ರೂ ಖಂಡಿತವಾಗ್ಲೂ ಆ ದಶೆ ಸಂಪೂರ್ಣ ತಂದೆಗೆ ದ ಧನಲಾಭ ಆಗ್ತದೆ. ಎಲ್ಲ ರೀತಿಯ ಭೋಗ ಜೀವನಕ್ಕೆ ಎಲ್ಲ ರೀತಿಯ ಅನುಕೂಲಗಳು ಖಂಡಿತ ತಂದೆಗೆ ಸಿಕ್ಕೇ ಸಿಕ್ಕುತ್ತೆ. ಒಂದು ಜಾತಕದ ವ್ಯಕ್ತಿಯಲ್ಲಿ ನಾವು ತಂದೆಗೆ ಇರ್ತಕ್ಕಂಥ ಯೋಗಗಳನ್ನ ನೋಡ್ತಕ್ಕಂಥದ್ದು. ಇನ್ನು ತಾಯಿ ವಿಚಾರಕ್ಕೆ ಬರೋದಾದ್ರೆ ನಾಲ್ಕನೇ ಮನೆ ಭಾವ ನೋಡಬೇಕು. ನಾಲ್ಕನೇ ಭಾವಾಧಿಪತಿ ಕುಜ ಇಲ್ಲೂ ಸಹ ಲಗ್ನದಲ್ಲೇ ಇರೋದು, ಅದು ಒಂಬತ್ತನೇ ಮನೆ ಅಧಿಪತಿ ಆಗಿರೋದು ಸಹ ತಾಯಿಗೂ ಸಹ ಇಲ್ಲಿ ತಾಯಿ ಕಡೆಯಿಂದನೂ ಲಾಭ ಇದೆ, ತಾಯಿಗೂ ಲಾಭ ಇದೆ, ತಾಯಿಗೂ ಸಹ ತವರು ಮನೆಯಿಂದ ಧನಪ್ರಾಪ್ತಿ ಮತ್ತು ಭೂಮಿ ಯೋಗ, ಸ್ವಂತ ಮನೆ ಯೋಗನೂ ಸಹ ಇದೆ. ಮತ್ತು ಆರು ಮತ್ತು ಏಳನೇ ಮನೆ ಅಧಿಪತಿಯಾಗಿ ಶನಿ ನಾಲ್ಕನೇ ಭಾವಕ್ಕೆ ಬಂದಿರೋದು, ಕೇಂದ್ರ ಸ್ಥಾನಕ್ಕೆ ಬಂದಿರೋದು. ಆ ಕೇಂದ್ರ ಸ್ಥಾನದಲ್ಲಿ ಪಾಪಗ್ರಹಗಳು ಬಂದಾಗ ಹೆಚ್ಚು ಲಾಭ ಮಾಡಿಕೊಡ್ತವೆ.
ಯಾವುದೇ ಶುಭ ಗ್ರಹಗಳಿಗಿಂತ ಹೆಚ್ಚಾಗಿ ಪಾಪಗ್ರಹಗಳು ಕೇಂದ್ರ ಸ್ಥಾನಕ್ಕೆ ಬಂದಾಗ ಹೆಚ್ಚು ಲಾಭ ಮಾಡ್ಕೊಡ್ತವೆ. ಅದೇ ರೀತಿ ಇವರು ಎಜುಕೇಷನ್ಗೆ ಆಗಿರ್ಬೋದು, ಎಜುಕೇಷನ್ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಈ ಜಾತಕದ ವ್ಯಕ್ತಿ ತುಂಬ ರಾಜಯೋಗನ ಅನುಭವಿಸ್ತಾನೆ. ಆದರೆ ತಾಯಿಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ತಾಯಿ ಜಾತಕದ ವ್ಯಕ್ತಿಗೆ ಲಾಭ ಆಗ್ತದೆ, ತಾಯಿಗೆ ಇಲ್ಲಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರೋ ಚಾನ್ಸಸ್ ಇರ್ತದೆ. ಆದರೆ ಮಾತೃಕಾರಕ ಹನ್ನೆರಡನೇ ಭಾವಾಧಿಪತಿಯಾಗಿ ಪಂಚಮ ಬಂದಿದ್ದಾನೆ. ಚಂದ್ರ ಪಂಚಮ ಬಂದು ಬಂದು ತ್ರಿಕೋಣ ಸ್ಥಾನಕ್ಕೆ ಬಂದಿರೋದ್ರಿಂದ ತಾಯಿಗೆ ಇಲ್ಲಿ ಸ್ವಲ್ಪ ಅದೃಷ್ಟ ಉಂಟಾಗ್ತದೆ. ಪೂರ್ವ ಪುಣ್ಯ ಯಾವುದೋ ಪೂರ್ವ ಪುಣ್ಯದಿಂದ ಈ ಈ ವ್ಯಕ್ತಿಯಿಂದ ತಾಯಿಗೆ ಸ್ವಲ್ಪ ಅನುಕೂಲ ಆಗ್ತಕ್ಕಂಥದ್ದು, ತಾಯಿಯಿಂದ ಈ ವ್ಯಕ್ತಿಗೆ ಅನುಕೂಲ ಆಗ್ತಕ್ಕಂಥ ಯೋಗನೂ ಸಹ ಇರ್ತದೆ. ಆದರೆ ಈ ಜಾತಕದ ವ್ಯಕ್ತಿಗೆ ಹನ್ನೆರಡನೇ ಮನೆ ಅಧಿಪತಿ ಪಂಚಮಕ್ಕೆ ಬಂದಿರೋದ್ರಿಂದ ಒಂದು ಸ್ವಲ್ಪ ಸಂತಾನದಲ್ಲಿ ಡಿಲೇ ಆಗ್ತಕ್ಕಂಥದ್ದು, ದೋಷ ಆಗ್ತಕ್ಕಂಥದ್ದು ಉಂಟಾಗ್ತದೆ ಜಾತಕದ ವ್ಯಕ್ತಿಗೆ. ಆದರೆ ತಾಯಿಗೆ ಸ್ವಲ್ಪ ಆರೋಗ್ಯ ಆಯುಷ್ಯ ವೃದ್ಧಿ ಆಗ್ತದೆ ಪಂಚಮದಲ್ಲಿ ಚಂದ್ರ ಇರೋ, ತ್ರಿಕೋಣ ಸ್ಥಾನದಲ್ಲಿ ಚಂದ್ರ ಇರೋದ್ರಿಂದ. ಮತ್ತೆ ಆ ಚಂದ್ರನ ಗುರು ಪಂಚಮ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ತಾಯಿಗೆ ಆರೋಗ್ಯ ಆಯುಷ್ ವೃದ್ಧಿ ಆಗ್ತದೆ, ತಾಯಿಗೆ ಅದೃಷ್ಟ ರೂಪದಲ್ಲಿ ಧನ ಪ್ರಾಪ್ತಿ ಆಗ್ತದೆ, ಅದೆಲ್ಲದೂ ಸಹ ತಾಯಿಗೆ ಉಂಟಾಗ್ತದೆ. ಮತ್ತು ನಾಲ್ಕನೇ ಮನೆಯಲ್ಲಿ ಶನಿ ಇರೋದ್ರಿಂದ ಇದು ಆಗಾಗ ಸ್ವಲ್ಪ ಹಿಂಸೆ ಕೊಟ್ಟರು ಆ ಗುರುವಿನ ದೃಷ್ಟಿ ಚಂದ್ರನ ಮೇಲೆ ಇರೋದ್ರಿಂದ ಎಲ್ಲ ತಡ್ಕೊಂಡು ಗೆದ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ ತಾಯಿಗೆ. ಮತ್ತು ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲೇ ಕೇಂದ್ರ ಸ್ಥಾನದಲ್ಲಿ ಇರೋದ್ರಿಂದ, ಸಿಂಹ ರಾಶಿಯಲ್ಲಿ ಇರೋದ್ರಿಂದ, ಗುರು ಜೊತೆಲಿ ಇರೋದ್ರಿಂದ ತಾಯಿಗೆ ತವರು ಮನೆಯಿಂದ ಸ್ವಂತ ಮನೆ, ಭೂಮಿ ಯೋಗ, ಧನಪ್ರಾಪ್ತಿ, ತಂದೆ ತಾಯಿಯ ಸಂಪೂರ್ಣ ಒಂದು ಅನುಗ್ರಹ ಅಥವಾ ಒಂದು ಹೆಲ್ಪ್, ಸಹಾಯ ಈ ಜಾತಕದ ವ್ಯಕ್ತಿಯ ತಾಯಿಗೆ ಉಂಟಾಗ್ತದೆ. ಈ ರೀತಿಯಾಗಿ ಎಲ್ಲ ರೀತಿಯ ರಾಜಯೋಗ ತಂದೆಗೂ ಮತ್ತು ತಾಯಿಗೂ ಇಬ್ಬರಿಗೂ ಈ ಈ ಮಗು ಹುಟ್ಟಿದ ಮೇಲೆ ಸಂಪೂರ್ಣವಾಗಿ ಸಿಕ್ಕಿದೆ. ಈ ರೀತಿಯಾಗಿ ನಾವು ಜಾತಕದಲ್ಲಿ ನೋಡ್ಕೋಬೇಕು ತಂದೆಗೆ ಮತ್ತು ತಾಯಿಗೆ ಯಾವ್ಯಾವ ರೀತಿ ಯೋಗಗಳು ಉಂಟಾಗ್ತದೆ ಅಂತ. ಸಮಸ್ಯೆನೂ ಇದೆ ತಾಯಿಗೆ. ಆರನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ನಾಲ್ಕು ಲಾಕ್ ಬಂದಿರೋದು ಆರೋಗ್ಯದಲ್ಲೂ ಸಣ್ಣ ಪುಟ್ಟ ಸಮಸ್ಯೆ ಕೊಡ್ತದೆ ಇದು. ಆದರೆ ಆ ಅದೇ ರೀತಿ ಆ ಸಮಸ್ಯೆನ ಗೆದ್ದುಕೊಳ್ತಕ್ಕಂಥ ಯೋಗನೂ ಇದೆ, ಆ ಸಮಸ್ಯೆಯಿಂದ ಹೊರಬರ್ತಕ್ಕಂಥ ಯೋಗನೂ ಆಯ್ತದೆ. ಗುರು ಚಂದ್ರನ ನೋಡ್ತಾ ಇರೋದ್ರಿಂದ ಪಂಚಮ ದೃಷ್ಟಿಯಿಂದ ಅದನ್ನು ಫೇಸ್ ಮಾಡಿಕೊಂಡು ನಿಧಾನಕ್ಕೆ ರಿಕವರ್ ಆಗ್ತಕ್ಕಂಥ ಯೋಗನೂ ಉಂಟಾಗ್ತದೆ. ಇದಿಷ್ಟು ತಂದೆ ಮತ್ತು ತಾಯಿ ವಿಚಾರಕ್ಕೆ ನಾವಿಲ್ಲಿ ನೋಡಬೇಕಾಗಿರ್ತಕ್ಕಂಥದ್ದು. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಈ ರೀತಿಯಾಗಿ ಜಾತಕದಲ್ಲಿ ಯೋಗ ಇದೆ, ಒಂಬತ್ತನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ಗುರುಗ್ರಹ ಒಂಬತ್ತನೇ ಮನೆ ಅಧಿಪತಿ ಜೊತೆ ಇದೆ, ಶುಭದೃಷ್ಟಿ ಇದೆಯಾ ನೋಡ್ಕೊಳ್ಳಿ. ಆ ಥರ ಏನಾದರೂ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.